ಮದ್ಮಗಳ ತಂಗಿ ಬಂದ್ರಿಪ್ಪ. ಅದ ಅಕ್ಕ ಬಂದ್ಲ ಅಂದೆ. ಮದ್ವೆ ಮುಗಿಸ್ಕೊಂಡ್ ಬಂದ್ರ ಒಟ್ಟ.
ಲಾಸ್ಟ್ನೇ ತಂಗಿವ.
ಹೌದ್ರವಾ, ಲಾಸ್ಟ್ನೇ ತಂಗಿ ಇಲ್ಲ ಅಂತ ಯಾರಂದ್ರ. ಈಗ ಈಕೆ ಒಬ್ಬ ಕುಳ್ದ್ಲಲ್ಲ, ಈಕೆ ಒಬ್ಬ ಕುಳ್ದ್ಲ ಈಗ ನಿಮ್ಮ ಕಾಕಾರ್ದ್ರೊಳಗ ಅಂದ್ರ. ನೀವು ಇಬ್ರದ್ದು ಮುಗುತ್ತ, ಶಪಂದ ನಿಂದು ಸೀಮಾಂದ ಆಗಿತ್ತ, ಈಗ ಈಕೆ ಒಬ್ಬ ಕುಳ್ದದ್ದ. ಚಲೋ ಆತ್. ಅಯ್ಯೋ ಸೈರ, ಏನ್ಲೇ ಮಾತಾಡ್ಸೋ ಅಲ್ಲಿ? ಹಾ, ಹೌದನ? ಆಕಿಗೆ ಒಂದ ಸಲ ಆಕಿ ಸೂಕ್ಷ್ಮದ ಆಕಿ, ಮತ್ತೊಂದ್ ಸಲ ಕೇಳಲ್ಲ ಆಕಿ.
ಎರಡು ಮೂರ್ ಸಲ ಕೇಳಬಾರ್ದ್ರಿ, ಒಮ್ಮೆ ಚಲೋ ಅದ.
ಆ ಹೌದಿಲ್ರಿ?
ಮತ್ತ ಬೆಳಗ್ಗೆ
ನಮ್ ಸೈರಾನ ಮುತ್ತದ್ರದ ಮುತ್ತ. ನಿಮ್ಮ ಅಪ್ಪ ಎಲ್ಲದನ್ಲೇ?
ಅಲ್ಲಿ ಕೆಳಗದನಲ್ಲ, ನೋಡಿಲ್ಲ ನೀವು?
ಇಲ್ಲಾಗ ನೋಡಿಲ್ಲ ನಾ, ಹೆಂಗ ಸೀದಾ ಮ್ಯಾಲೆ ಬಂದೀವಿ. ಹೌದನ? ನಡ್ರಿ ನಡ್ರಿ. ನಮ್ಮ ಏ ರೂಮ್ ನಿಮ್ಗ ಕೊಟ್ರ ನೀಗಿದ್ನ? ರೂಮ್ ನಿಮ್ಗ ಕೊಟ್ಟಾರ ನೀಗಿದ್ನ? ಹೌದಾ? ರೆಡಿ ಆಗಾಕತ್ತಾರ ಈಗ ಅವ್ರ. ಆ ಗೆಸ್ಟ್ ರೂಮ್ ಮನಿದ. ಆಗ್ಲಿಲ್ಲ ಅಂದ್ರ ಆಗಂಗ್ ಮಾಡ್ಕೊಂತೀರಿ ನೀವು, ಗೊತ್ತಾಯ್ತು ನನಗ. ಏನ ಗೆಸ್ಟ್ ರೂಮ್ ಆಗ್ಲ ಅಂದ್ರ ಆಗಂಗ್ ಮಾಡ್ತೀರಿ ನೀವು. ಇವು ನೋಡ್ರಿಪ್ಪ, ಮದ್ಮಗಳು ಡೇಜ್ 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 ಅಂತಾರಲ್ರಿ ಅವ್ನು. ಆ ಸ್ಟೇಜ್ ಅಂತ ನೋಡ್ರಿ, ಸ್ಟೇಜ್. ಬಟ್ಟೆ ಎಷ್ಟು ಕೊಟ್ಟಾರ? ಏನದು ಬಳಿ ಸಟ್ಟ ಪಲಂಗ್ ಚೆನ್ನಾಯ್ತು ನಾವು. ನೋಡ್ರಿ, ಈಗ ಎಲ್ಲಾರು 1 ರೂಪಾಯಿ ನೋಡೋದ್ರಿ. ಈಗ ಬಾಂಡೆ ಸಾಮಾನ ಅರ್ಬಿ ಏನ್ ಕೊಟ್ರು, ಏನೇನ್ ಹಾಕಿದ್ರು ಅಂತ ಹೇಳಂದ. ಹಾ ಹ್ಞೂ, ಚಂದ ಹಾಕ್ಯಾರಮ್ಮ, ಮಸ್ತ್ ಹಾಕ್ಯಾರ ನೋಡ್ರಿ, ಎಲ್ಲವೂ ಚಂದ ಅದಾವ. ಬರ್ರಿ ಅರ್ಪಿ, ಊಟ ಮಾಡನ್ರಿ. ಬರ್ರಿ ಸುಲ್ತಾನ, ಸುಮ್ಮನೆ ಊಟ ಮಾಡಣ ಬರ್ರಿ. ಹೋದ್ರಿ ಎಲ್ಲಾರು. ಇಲ್ಲಿ ಊಟ ಮಾಡಲ್ ಬಂದಿರಿ ನಾವು ಅಷ್ಟ್ರು. ಈಗ ಇಲ್ಲೇ ಕೂತ್ಕೊಂಡಿವ್ರಿ. ಏನ್ ಟೇಬಲ್ ಇದು ಖಾಲಿ ಇಲ್ಲ ಅಂತ. ಆರಾಮ? ಹಾ
ನಸರಪ್ಪ, ಪೈಲ ರೊಟ್ಟಿ ಊಟ ಮುಗ್ಸಿಂಗೆ, ಬಾತ್ ಮೇ ಚಿಕನ್ ಊಟ ಮುಗ್ಸಿಂಗೆ.
ನೋಡ್ರಿ. ಹಾ, ಏ ಚಿಕನ್ ಊಟ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಇದು ರೊಟ್ಟಿ ಊಟನೇ ಇರೋದು.
ಮತ್ ಯಾರ ಚಿಕನ್ ಮಾಡತ್ತಾರ?
ಇಲ್ಲ ಇಲ್ಲ, ಅಲ್ಲಿ ಕೇಳಲ್ಲ ಜೇರಾಗ ಚಿಕನ್ ಉಟ್ಬೇಕಂತ ನಿಮ್ಮ ತಂಗಿ. ನೀ ಏನಂತಿದ್ದಿ?
ಈಗನ ಅಂದದ, ಈಗಿನ ಅಂದ.
ಹಗರ್ಕ್ ಮಾತಾಡುವ ಅಂತಿದ್ದಿ ನೀನು.
ಮಮ್ಮಿ ಅಲ್ಲೆಲ್ಲ ಹಾಲ್ ತುಂಬ ಹೇಳ ಈಗ.
ನಮಗ್ ನನಗಿಷ್ಟವಾದ ಐತಿವ ಸಾಕು.
ಏ ಹೌದೌದು.
ಸುಮೇರ, ಅಯ್ಯ ಸುಮೇರ ಬಂದ್ ಕುಂತಾಡ್ರಿಪ್ಪ. ನಮ್ಮ ಸುಮೇರ ನಮ್ಮ ತಮ್ಮ ಇದ್ದಾರೆ ಅಲ್ಲಿ, ಮತ್ತೆ ಮಾತಾಡ್ಸಿ ಬಂದೆ ಅವನಿಗೂ. ಅಲ್ಲ ಬಕ್ಷಿ ಇದ್ದಾರೆ ಅಲ್ಲಿ. ಚಾಚಾ ಬರಿಲ್ಲ ಅನ್ಲೇ? ಚಾಚಾ ಬಂದಿಲ್ಲನ? ನೋಡ್ರಿ ಇಲ್ಲಿ ಅಮ್ಮ ಎಲ್ಲಾರು ನೀವು ಕಮೆಂಟ್ ಮಾಡಿ ಹೇಳ್ತೀರಿ, ಅಮ್ಮ ನಡಕ್ ಕುಂದ್ರಸ್ಬೇಕಿಲ್ಲ ಅಂತ. ಮತ್ತೆ ಇವತ್ತು ಕಮೆಂಟ್ ಮಾಡಿರಿ ನೋಡಮ್ಮ. ಮತ್ತೆ ಕಮೆಂಟ್ ಮಾಡ್ರಮ್ಮ, ನಿಮ್ ನಡಕ್ ಕುಂದ್ರಸ್ಬೇಕು. ನೀವು ನೋಡ್ರಿ ಈಗ ನಾನು ಹಿಂದೆ ಕುಂತ್ರ ಆರಾಮ್ ಇರ್ತಿದ್ನಿ ಅಂತೀರಿ. ನೋಡ್ರಿ, ಕಾಲು ಅಮ್ಮಂದ ದದರ್ಸ್ಬಿಡೈತ್ರಿ ಇವತ್ತು. ಅದು ಯಾವ್ದಕ್ಕಂದ್ರ ನಡಕ್ ಕುಂತ ದದರ್ಸೈತಿ ಅಂತ್ರಿ. ಪಾಪ ಬಾತ್ ಬಿಟ್ಟೈತಿ ಕಾಲ.
ಊಟಕ್ಕೆ ಕುಂತಾರೆ ಎಲ್ಲ ಪಾಳ್ಯಕ್ಕೆ ಹಚ್ಚಾರ, ಹಂಗಾಗಿ ನಾವು ಪಾಳ್ಯಕ್ಕೆ ಹಚ್ಕೊಂಡ್ ಕುತ್ಕೊಂಡಿವ್ರಿ. ಸುಮ್ಮನೆ ಕುಂತೀವ್ರಿಪ್ಪ, ಇಲ್ಲವಾ ಸುಮ್ಮನೆ ಕುಂತೀವ್ರಿ.
ಎಲ್ಲ ಚೀರ್ನಿ
ನಮ್ಗೇನು ಹೊಟ್ಟೆ ಹಸುವಾಗಿಲ್ರಿ ನಮ್ಮ ಮಟನ.
ನಿಮ್ಗೆ ಹೊಟ್ಟಿನ ಇಲ್ಲ,
ಹೊಟ್ಟೆ ಹಸುವಾಗಿಲ್ಲ, ಹೊಟ್ಟೆ ಐತ್ರಿ.
ನಾ ಎಲ್ಲ ಹೊಟ್ಟಿಲ್ಲ ಅಂತ ಮಾಡಿದ್ದೆ.
ಏಯ್ ಹೊಟ್ಟೆ ಐತ್ರಿ. ಯಾಕ್ರಿ ಹೊಟ್ಟೆ ಹಸ್ತಿ ಹೆಂಗಾರ ಮಾತಾಡಕತ್ತೀರನ? ಹಾಂ ರೀ ಅಪ್ಪ, ಹೊಟ್ಟೆ ಹಸ್ತಿ ಹೆಂಗಾರ ಮಾತಾಡಕತ್ತೀರನ?
ಏನಿಲ್ರಪ್ಪ,
ನನ್ನ ಮಕ್ಕನ ಸಪ್ಪಗಾಗ್ಬಿಟ್ಟೈತಿ. ಇಲ್ಲದಿಲ್ಲ? ಹಾಂ, ವೆರಿ ಗುಡ್ ವೆರಿ ಗುಡ್. ಏ ಇಲ್ಲ, ಯಾರ್ದು ಇದಾಗಿಲ್ಲ. ನಮ್ಮ ಮಾರಿಪ್ಪನ ಮಕ್ಕನ ಸಪ್ಪ ಆಗ್ಬಿಟ್ಟೈತಿ.
ನನಗೆ ಹೊಟ್ಟೆ
ಹೊಟ್ಟೆ ಹಸ್ತೈತೆ? ಅಯ್ಯೋ ಅಯ್ಯೋ, ಹೊಟ್ಟೆ ಹಸ್ತೈತೆ ಅಂತ, ಹೊಟ್ಟೆ ಹಸ್ತೈತೆ ಅಂತ ಆಕಿಗೆ. ಅಲ್ಲ, ಆಕಿಗೆ ಹಸ್ತೈತೆ ಅಂತ. ನಿಮ್ಮವ?
ನೀವೇನು ಈಗ ಉಪವಾಸ ಉಂಡು ಊರ್ ಬರ್ತೀರಲ್ಲ, ಇಷ್ಟು ಡೌ ಮಾಡ್ತಿರುವ ನೀವು. ನಿಮಗ್ ಗೊತ್ತೈತಿ ಈಗ ಎಲ್ಲಾರ್ಕಿಂತ ಇಡ್ಲಿ ಹೊಡದ್ ಬಿಲ್ ನಿಮ್ದ ಜಾಸ್ತಿ ಆಗೈತೆ.
ಹೌದಾ? ಅಯ್ಯೋ, ನಮ್ದ ಇಡ್ಲಿ ವಡದ ಬಿಲ್ ಜಾಸ್ತಿ ಐತೆ ಅಂತ.
ನಮ್ಮ ಅಮ್ಮನ ಮೇಲೆ ಹಾಕ್ರಿ, ನಮ್ಮ ಮೇಲೆ ಹಾಕ್ರಿ. ಯಾಕಂದ್ರೆ ನಾವು ಸೈಜ್ ಡಬಲ್
ಸೈಜ್ ಡಬಲ್ ಅದ ಅಂತ ಅಲ್ಲ, ನಿಮ್ಮ ಹೊಟ್ಟೆ ಹಸು ಆಕೈತಿ.
ನಮ್ಮ ಅಮ್ಮನ್ ಕರ್ಕೊಂಡು ಜಿಮ್ಮಿಗೆ ನಾಳೆಯಿಂದ.
ಹೋಯ್ ಬಾ, ಹೋಗಿ ಹೋಗ್ರಿ ಜಿಮ್ ಹೋಗ್, ನಾ ಅಮ್ಮನ ಕರ್ಕೊಂಡು. ಹಾಂ, ಇವಾಗ ನೋಡ್ರಿಪ್ಪ ಎಲ್ಲಾರು ಊಟ ಮಾಡಕ್ ಕೂತ್ಕೊಂಡಿವ್ರಿ ಈಗ. ನೋಡ್ರಿ ಎಲ್ಲಾರು.
ಮಾಮಿ ಕಟ್ಯಾತಿ? ಹಾ, ಜೋರ್ ಐತಿ.
ಜೋರೈತಿ.
ಹಾ ಸುಲ್ಯ ಸುಲ್ಯ ಫುಲ್ ಜೋರ. मैं बाद में भैया भी आना साइकिल भाना दादी माय मम्मी.
ನಮ್ಮ ತಮ್ಮರಿಪ್ಪ. ಊಟ ಮಾಡ್ದಿಲ್ಲ ನೀನ ಲಕ್ಷ? ಉಂಡೆ? ಹೌದನಾ?
ನಾವ್ ಬಾಳ ದಿವಸದ ಮೇಲೆ ನಮ್ಮ ಮಾಮೂನ್ ಕೂಡ ಒಂದಿಟ್ ಮಾತಾಡತ್ತೇವಿ, ನಡಕ್ ಬಂದ ಬಿಟ್ಟಲ್ಲ.
ಇಲ್ಲ ಹೋಗುವ, ಮಾತಾಡ್ಸ ಮಾತಾಡ್ಸ ನಿನಗೆ.
ಬರಕ್ ಬಂದಾರ.
ಹ್ಞೂ, ಮತ್ತೆ ನೀವು ಅಲ್ಲೆಲ್ಲ ಕಾಣಿಲ್ಲವಾ, ಮತ್ತೆ ಎಲ್ಲ ಬಿಡು, ಎಲ್ಲಿ ಹುಡ್ಕಾಕೋ ಅಂತಂದು ಬಂದೆ ನಾನು. ಆಯ್ತು, ಹೋಗ್ಬರ್ತೀನಿ ತಗೋರಿ. ಹ್ಞೂ ಸೈರಾ, ಬಾಯ್ ಬಾಯ್. ಸುಮೇರ ಅಲ್ಲ ಬಕ್ಷಿಗೆ ಹೇಳ. ಹಾಂ, ಅವ್ನಿಗೆ ಹೇಳಿದ್ದಾಗಲೇ ಹೋಗ್ಬರ್ತೀನಿ ತೋರ್ಪ ಅಂತ ಹೇಳಂದು ಹೋಗ್ಬರ್ತಾವ.
ಅಮ್ಮನ ಹೋದ್ರು.
ಹ್ಞೂ, ಹೋದ್ಲಕ್ಕಿನ. ಹ್ಞೂ ಹ್ಞೂ, ನಾವು ಬರ್ತೀವಿ ತಗೋರಿ.
ನಿಮ್ಮಮ್ಮನ.
ಹಾಂ.
ಸ್ವಲ್ಪ
ಏನೋ ಮಾಡಾಕತ್ತಿದ್ದಲ್ಲ, ಅದನ್ನ ನೋಡಾತಿದ್ದೆ ನಾನು.
ನಾವ್ ನೀವು ಮಾಡೋಕ್ಕಿಂತ ಮುಂಚೆ ಮುಗಿಸ್ಬಿಡ್ತೇವೆ.
ಮುಗಿಸ್ಬಿಡ್ತೀರನ?
ಏ ಬಟ್ಟೆ
ಜಳಕ ಮಾಡೋದ, ಸ್ನಾನ ಮಾಡೋದ, ಈಜಾಡೋದು, ಬೆಟ್ಟ ಕಟ್ಟ ಈಜಾಡೋದು.
ಈಜಾಡೋದು.
ಏ ನೋಡಿ, ಇದು ಮಾಡ್ಬೇಕಿಲ್ಲ. ಹುಳ ಇಳ್ದ ಹತ್ತದ, ಇಳ್ದ ಹತ್ತದ, ಕಾಲ್ ಮೊದ್ಲ ನುಸಾಕತ್ತವ. ಹ್ಞೂ, ತಗೋರಿ. ಬಾ ನಸ್ರಿನ. ಏ ಸುಮ್ಮಿರಿ ನೀವು.
ಹಿಂಗಾಗೈತೇನ್ರಿ ಇದು? ಇಲ್ಲ ಬಾಬಾ, ಇಲ್ಲೇ ಇಳ್ದು ಹೋಗಿದ್ರಿ ಅದಕ್ಕಂದಿರಿ ನಾನು. ಇದೆಲ್ಲ ಪೂರ ಇದಿತ್ರಿ ಇಲ್ಲಿ. ಹಾ, ಹೋಗೈತ್ರಿ ಹಂಗಾರ ಇದು. ಇದು ಇಲ್ಲೇ ಇಳ್ದು ಹೋಗೋದ್ರಿ, ಇದು ಇಳಿಯೋದ್ರಿ ಇದು ಈಗ ನೋಡ್ರಿ ಇಲ್ಲಿ. ಈಗ ನಾವ್ ಎಲ್ಲಿ ಬಂದ್ವಿ ಅಂತಂದು ಹೇಳಿದ್ರ, ನಾವ್ ಇದಕ್ ಬಂದ್ರಿಪ್ಪ, ಹಂಪಿ ಡ್ಯಾಮ್ ಬಂದಿವ್ರಿ ನಾವೀಗ. ನಮ್ಮೂರ್ ಕಡೆ ಬಂದಿವ್ರಿ ನಾವೀಗ. ನಮ್ಮೂರ್ ಹಿಂಗಾದ ಹೋಗ್ಬಿಟ್ರಿ, ನಮ್ಮೂರ್ ಬಂದ್ಬಿಡತ್ರಿಪ್ಪ ಈಗ ಸಮೀಪ ಬಂದ್ಬಿಟ್ಟಿವ್ರಿ.
ಗಾಡಿ ಸ್ಟಾರ್ಟ್ ಆಗೈತಿ.
ಸ್ಟಾರ್ಟ್ ಆಯ್ತಾ?
ಊರಿಗೆ ಹೊಂಟೇವಿ.
ಹೋಗಂಬರ್ರಿ, ನಮ್ಮೂರ್ಗೆ ಹೋದ್ರ ಅಂತ ಇಲ್ಲದ ಖುಷಿ. ಯಾಪ ನಮ್ಮೂರ್ಗೆ ಹೋಗಂಬರ್ರಿ, ಬಂತು ನಮ್ಮೂರ ಬಂತು ಈಗ. ನಮ್ಮೂರ್ ಹಿಂಗಾಸಿ ಹೋಗ್ಬಿಟ್ರೆ ಬಂದ್ಬಿಡ್ತ್ರಿ ಈಗ. ಹೋಗಂಬರ್ರಿಪ್ಪ ಜೇರ, ನಮ್ಮೂರ್ಗೆ ಹೋಗಂಬರ್ರಿ. ಆಯ್, ನಮ್ಮೂರ್ಗೆ ಹೋಗಂಬರ್ರಿ, ಇಲ್ಲೇ ಐತಿ. ಇಲ್ಲೇ ಒಂದು ಹೊಲ ದಾಟದ್ರ ನಮ್ಮೂರ್ ಐತಿ ಈಗ. ಹಾ, ಸಮೀಪ ಐತಿ, ಹೋಗಂಬರ್ರಿ.
ಅದಕ್ಕ ತವ್ರ ಮನೆ ಬಂದ್ರ ಇಷ್ಟ ಕುಲ ಕುಲ ಅನ್ನಕತ್ತಿ ನೀನ.
ಹ್ಞೂ, ಹೋಗಂಬರ್ರಿ.
ಹೋಗೋಣ ನಡ್ರಿ.
ನೀನ್ ಜಾಕ ಹತ್ಬಿಡ್ತಾವ ಈಗ.
ಸೋನು ಯಾ ಹೈ?
ನಡ್ರಿ ನಡ್ರಿ, ಹತ್ತ ನಡ್ರಿ. ಬಂದ ದಾರಿಗೆ ಸುಂಕ ಇಲ್ಲ, ನೀನು ಸುಂಕ ಐತೆ ಮುಂದೆ ಐತಂತ್ರಿ. ಸುಂಕ ಭಾಳ ಐತಂತ್ರಿ. ಜೋಳ ಅಲ್ರಿ ಅವ, ಭತ್ತ ರೀ.
ಭತ್ತ ಭತ್ತ ಬಾಳ ಐತಿ.
ಹ್ಮ್, ಭತ್ತ ಸುಂಕ್ರಿ ಅದ. ಏನ್ ನಿಮ್ಮ ಮಕ್ಳು ಚಟಪಟ ಚಟಪಟ ಅಂತ ಒದ್ದಾಡ್ತಾರ್ರಿಪ್ಪ. ನೀವು ಬಂದಂದ್ರ ಹಂಗ ಮಾಡಿದ್ರ ನೋಡಪ್ಪ ಅವ್ರು.
ನಿಮ್ಮ ಮಕ್ಳು ಸಂಬಸ್ಕೊಳಂಗಿಲ್ರಿ ನಮ್ಮ.
ನಾವ ನೋಡ್ರಿ ಸುಮ್ಮ ಸಂಭಾಳ್ಸ್ಕೊಳ್ಳೋದು ನಮಗೆ ಹೇಳ್ತಿರಲ್ರಿ ನೀವು. ಬಂದಿರಿಪ್ಪ ಹೊಳಿಗೆ. ಇಲ್ಲಿ ಜಳಕ ಮಾಡೋರು ಮಾಡ್ತಾರನ ಆಪ? ಜಳಕ ಮಾಡ್ತೀರಿ ನೀವು? ನೋಡ್ರಿ ನಮ್ಮೂರ್ ಡ್ಯಾಮ್, ಹಮ್ಗಿ ಡ್ಯಾಮ್ ಅಂತೀವಲ್ರಿ ನಾವು. ಗೇಟ್ ಬಿಚ್ಚಾರಿ ಅಂದ್ರ ಅಷ್ಟು ಗೇಟ್ ಬಿಚ್ಚಾರ, ಫುಲ್ ಬಿಚ್ಚಿಲ್ರಿ, ಸ್ವಲ್ಪ ಸ್ವಲ್ಪ ಅಷ್ಟ. ಮಕ್ಕಳೆಲ್ಲ ಸ್ನಾನ ಮಾಡಕತ್ರಿಪ್ಪ. ಹೋಗ್ಲಿಮ್ಮ, ಹೋಯ್ ಬರ್ರಿ ನೀವು. ಏ ಟಾಟಾ, ಹೋಯ್ ಬರ್ರಿ, ಟಾಟಾ ಬಾಯ್ ಬಾಯ್. ಏ ಸುಮ್ಕೊಂದ್ರಿ, ಬಾಯ್ ಮುಚ್ಕೊಂಡ. ಹಕ್ಕಿ ನೋಡು ಮಾವನ್ನ, ಏನ್ ಸದ ನೋಡ್ರಿ ಹಕ್ಕಿರಿ.
ಹೌದ್ ನೋಡ ಯವ್ವ.
ಕುರಿ ಹಿಂಡ್ ಕಣಕ್ ಕಣಕೈತ್ರಿ ಅಲ್ಲಿ ರೀ.
ಹಾ, ಹೌದು, ಕುರಿ ಹಿಂಡ್ ಕಡೆಗೆ ಆಕತೈತ್ ನೋಡು.
ಅಲ್ಲಿ ಕುರಿ ಹಿಂಡ್ ಕಣಕ್ ಕಣಕೈತಮ್ಮ ಅಲ್ಲಿ ನೋಡ್ರಿ. ಇಲ್ಲಿ ಹಕ್ಕಿರಿ ಏನ್ ಸೋದರ ಇದೇನ್ರಿ. ಆ ನಮ್ಮ ಅಪ್ಪ ನೋಡ್ರಲ್ಲಿ ಈಜಾಡತ್ತಾರ್ರಿ ಅಲ್ಲೇ ಕುಂತಲ್ಲೇ ಕುಂತಲ್ಲೇ ಈಜಾಡಕತ್ತಾರ ಕುಂತಲ್ಲೇ. ನೋಡ್ರಿ ನಮ್ಮ ಅಪ್ಪ ನಮ್ಮ ತಾಯಿ ಮಗಳು ಹೆಂಗ್ ಪೋಸ್ ಕೊಡಕತ್ತಾರ ಇಬ್ರು ರೀ. ಫೋಟೋ ಶೂಟ್ ಮಾಡಕತ್ತಿದ್ರಿ, ಫೋಟೋ ಶೂಟ್ ರೀ ಇಬ್ಬರದನ. ಹಾ, ನೀವು ಜಾಗ ಮಾಡಕೈತಿ ಮೇಡಮ್ ಎರಡು ಚರಿಗೆ ರೀ. ಹಾ, ಅಮ್ಮನ ಕಾಲ್ ನೋಡಲ್ಲ ಅಪ್ಪ ಹೆಂಗ್ ಪಾತೈತಿ.
ಹೌದ್ರಿ, ಜಗ್ಗಿಗೆ ವೇಟ್ ಆದಂಗ
ಹ್ಞೂ ರೀ, ದದ್ದರ್ಸ್ಬಿಟ್ಟೈತ್ರಿಪ್ಪ ಪಾಪ.
ಆಶಿ ಪಟ್ಯ.
ಏ ಹಸಿ ಬರ್ಬಿ ತಗೋ ಅವನ್ನ. ಓ, ಯಾರಿಗೆ ಕರಕತ್ತಿಮ್ಮ? ಹ್ಞೂ, ಮತ್ತೆಲ್ಲರೂ ಜಳಕ ಮಾಡಾರಪ್ಪ, ಎಲ್ಲರೂ ಜಳಕ ಮಾಡಾರ ರೀ. ಹ್ಞೂ, ಮಾಡಿ ಹೋಕರಿ ಮತ್ರಿ. ಬ್ಯಾಸ್ಗೆ ಒಳಗಂತೂ ನೋಡಂಗಿರಂಗಿಲ್ರಿ ಇನ್ನ. ಬ್ಯಾಸ್ಗೆ ಒಳಗಂತೂ.
ಏನ್ ಮಾಡತ್ತಿ ಮಮ್ಮಿ ಇಲ್ಲಿ?
ಉಸುಗ್ ನೀವು ಆಟ ಆಡಕತ್ತಿ ನೋಡ್ ಮನೆ. ಉಸುಗ್ ನೋಡಿ ಹೆಂಗೈತಿ, ನುಣ್ಣಗ ಉಸುಗ್.
ಹೌದು.
ಚಂದ ಐತ್ ನೋಡ ಹೊಸದು.
ಅಲ್ಲ ನೋಡ, ಮಿನಿ ಕಿಚನ್ ಬರ್ತವ.
ಅದಕ್ಕೆ ತುಂಬ್ಕೊಂಡಾಳ ದಾದಿ ಇದು.
ಇನ್ನೊಂದ್ ಇನ್ ತಗೋ ಬ್ಯಾಗ್.
ಇನ್ನೊಂದ್ ಚೀಲ ತಂಬೋಗ್ ಬ್ಯಾಗ್ ತಂದ ಬ್ಯಾಗ್ನಾಗ ಇಡು ಹೋಗ್ಬೇ.
ಇಲ್ಲಿ ನೋಡಿ, ಲೆಫ್ಟ್ ಐತಿ, ಜಗ್ಗ ಐತಿ ಉಸುಗದೆ.
ಸಾಕ್ ಬಿಡಿವ.
ಅಯ್ಯ, ತಂಬೋಗು, ಇನ್ನೊಂದ್ ಬ್ಯಾಗ್ ತಂಬೋಗು.
ತುಂಬೋಗ ಮತ್ತೆ ಯಾವಾಗ ಬರ್ಬೇಕು ನಾವ್ ಇಲ್ಲಿಗಿನ್ನ?
ಅದೇ.
ತಗೊಂಬರ್ತೀನಿ ತಡಿ.
ಮತ್ತೆ ಯಾರ್ದಾರ ಮದಿ.
ಎಲ್ಲಾರು ಇವಾಗ ಬಟ್ಟೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಕುಂದ್ರಕತ್ರಿ. ಮತ್ತಿನ್ನು ಹೋಗಂತ ಸ್ಟೇಜ್ ಒಳಗೆ ಇಲ್ಲ ಇಲ್ರಿ. ಯಾರು ಇವ್ರು? ಏನ್ವಾ, ಏನ್ ಉಪ್ಪಿಟ್ಟು ಐತನ? ಏನ ಚುಮ್ಮರಿ ಐತೆ? ಅಯ್ಯೋ, ಚಲೋ ಆತ್ರಿ. ಉಪ್ಪಿಟ್ಟು ತಿಂತ್ರಿ ಉಪ್ಪಿಟ್ಟು.
ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ?
ನೀವು ಉಸುರ್ನಾಗ ಬಂದ್ ಕೂತಲ್ಲ, ಅಲ್ಲಿ ಉಳ್ಳಾಗಡ್ಡೆ ಕೂತ್ಕೋಬೇಕಾಗಿತ್ತು.
ಅಮ್ಮ, ಸುಲ್ತಾನ್ ಇಡ್ಲಿ ಬೇಕಂತ ಕೇಳ್ತಾ ನೋಡ್ರಲ್ಲಿ.
ಯಾರಿಗೆ ಇಡ್ಲಿ, ಯಾರಿಗೆ ಇಡ್ಲಿ, ಯಾರಿಗೆ? ಕಾಫಿನ ಟೀನಾ?
ಇಡ್ಲಿ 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 ಕಾಫಿ. ಆಪ ಭಾರಿ ಚಂದ ಕಲ್ಸಿ ನೋಡ್ರಿ ಮಕ್ಳಿಗೆ ರೀ.
ಏನಂತ ಮಾಡ್ರಿ ನಮ್ಮ ಮಕ್ಳು? ಒಂದ್ ಹವಳ ಒಂದ್ ಇದು ರೀ, ಅದು ಮುತ್ತ.
ಏ, ಕಾಫಿನ ಟೀನಾ?
ಏನ್ ಚಲೋ ಅದಾವ್ರಿ, ಭಾರಿ ಅದ ಬಿಡ್ರಿ.
ಕಾಫಿನ ಟೀನ?
Coffee coffee.
ನೋಡ್ರಿ ಉಪ್ಪಿಟ್ಟ. ಇವ್ರಿಗೆ ಈಗ ಬಂತ ಟೈಮ್.
ಅದ ಫಸ್ಟ್ ಪಂಕ್ತಿ ನಮ್ದು.
ಹ್ಞೂನ್ಮ,
ಏನು?
ಮೊಮ್ಮಕ್ಳಿಗೆ ಮೊದಲು, ಆಮೇಲೆ ಕಡೆ ಮಕ್ಕಳಿಗೆ. ಉಳಿದ್ರ ನಾವು, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಅಮ್ಮಿ, ಅಲ್ಲೇ
ಅಲ್ಲೇ ಸಮೀಪ ಆಕೈತಲ್ಲ.
ಆ ಗರಂ ಹೈ ಅಭಿ.
ಆ ಇಂಜನ್ ಜಳಕನ ಗರಂ ಆಗಿದಿತ್ತು ಅದು.
ಇಲ್ಲ, ಇಲ್ಲೇ ಕೆಳಗಿತ್ತು ನಮ್ ಕಡೆ, ಅಲ್ಲಿ ಇಂಚೇನು ಬರಲ್ಲ.
ನಮ್ಮ ಅಮ್ಮಂದು ಹೊಸು ತುಂಬಾಕತ್ರಿ.
ಬೈದನ್ರಿ, ಬರ್ರಿ. ಉಪ್ಪಿಟ್ಟು ಖಾನ. ಬೈಜನ್ ದೋ ಬರ್ರಿ.
ಸುಲ್ತಾನ್ ಬರ್ರಿ. ಓ, ನಾಷ್ಟ ಮಾಡಮ್ರಿ ನಾಷ್ಟ. ಇಲ್ಲಿ ನೋಡ್ರಿ, ಅಮ್ಮ ಮಕ್ಕಳಿಗೆಲ್ಲ ನೆದರ್ ತೆಗಿಯಾಕತ್ತಾರನ್ರಿ.
ಹಾ, ನಿಮ್ಮಂತ್ರ ದೃಷ್ಟಿ ಬಿಡ್ತೀರ.
ಹ್ಮ್, ಹೌದು, ನಾವು ದೃಷ್ಟಿ ಬಿಡ್ತೀವಿ ಅಂತಂದ್ರೆ ಚಲೋ ನೋಡ್ರಿಪ್ಪ ನಿಮ್ದು.
ಅದಕ್ಕ ಮಕ್ಕಳಿಗೆ ಅದು.
ಅಮ್ಮ ಬಾಬಾ ನೋಡ್ರಿ, ಎರಡು ಇಬ್ಬರು ಕೂಡ ಹೊಳೆಗೆ ಹೋಗಿ ಮುಳುಗಿಸ್ ಹೋಗುವ ಅಂತ್ರಿ.
ಜೇರಪ್ಪ ಜೇರಪ್ಪ.
ಹೊಳೆಗೆ ಹೋಗೋದು ಬರ್ತಾರೆ ನೋಡ್ರಿ. ಮಸ್ತಾಗಿ ಜಳಕ ಮಾಡಿ ಎಲ್ಲಾರು ರೆಡಿಯಾಗಿ ಮತ್ತೆ ಹೋಗಾಕತ್ರಿ. ಗಾಡಿ ಹೊಂಟ್ರಿ ಇವ್ರದ್ದು.
ಹಿಂದಿತ್ತು ಗಾಡಿ ಅದು.
ಹಿಂದಿತ್ತು ಕ್ರೂಜರ್ ಗಾಡಿ ಹೋಗಾಕತ್ರಿ. ಹೋಗನ್ರಿಪ್ಪ. ಈಗ ಎಷ್ಟೊತ್ತಿಗೆ ಹೋಗಿ ಮುಡ್ತೀವಿ ನಾ? ಕರೆಕ್ಟ್ ಎಷ್ಟು ಆತಾರಿಪ್ಪ ಈಗ ಟೈಮ್? ಎಷ್ಟು ಆಗ್ತಾನ?
ಈಗ 5:40.
6 ಗಂಟೆ ಆಗಿದ್ದಿತ್ತು.
5:30 ಆತ್ರಿ ಕರೆಕ್ಟ್ ಈಗ.
ಹ್ಮ್.
ನಾವು ಹಮ್ಗಿ ಡ್ಯಾಮ್ ಬಿಡೋದ್ರೊಳಗೆ ಅಂದ್ರೆ ಈಗ 5:30 ಆತ್ರಿ. ನಮ್ಮ ಊರು ಮುಟ್ಟೋದ್ರೊಳಗೆ ಅಂದ್ರೆ ಎಷ್ಟಾಗುತ್ತೆ ಅಂದ್ರೆ ಟೈಮ್?
8:30.
8:30 ಆಗುತ್ತಾರಿಪ್ಪ. ಏನು ಜಾಸ್ತಿನ ಆಕೈತೆ ಗೊತ್ತಿಲ್ವಾ?
3 ತಾಸು.
3 ತಾಸು ಅಂತ್ರಿ ಯಾರಿಪ್ಪ ಹೇಳ ನೋಡೋಣ.
ಸ್ಪೀಡ್ ಹೊಡೆದ್ರೆ 2.5.
ಹಾಂ.
ಜಲ್ದಿ ಹೊಡೆದ್ರೆ 3.
ಸ್ವಲ್ಪ ಕಡಿಮೆ ಹೊಡೆದ್ರೆ ಎರಡು.
ಸುಲ್ತಾನ್ ಕರೆಕ್ಟ್ ಹೇಳ್ತಾನ.
ಯಾಕೆ ನೀರು ತಗೊಳ್ಳೋದು? ಡ್ರ್ಯಾಗನ್ ಫ್ರೂಟ್ ಕೇಳತ್ರಿ.
ಇಲ್ಲಿ ನೋಡ್ರಿ, ನಾವು ಮುಂಡ್ರಿಗಿ ಸಿಟಿಗೆ ಬಂದಿರಿ. ಈಗ ಟೈಮ್ ಏನು 7 ಗಂಟೆ ಆತ, 7:30 ಆತ್ರ ಗೊತ್ತಿಲ್ಲ.
ಮುನ್ನ.
ಮುಂಡ್ರಿಗೆ ಬಂದಿ ನೋಡ್ರಿ ಈಗ. ಇನ್ನು ಗದಗ, ಹುಬ್ಳಿ ದೂರ ಐತ್ರಿಪ್ಪ.
ದಾರಿ ಮತ್ತೆ ಚಾಕತ್ತೆ.
ಯಮುನಾ ಎಗ್ರೆಸ್.
ಚಾ ಕುಡಿತೀರಮ್ಮ?
ಚಾ ಕುಡಿಬೇಕಂತ ಮಾಡಿದ್ವಿ.
ಬಸ್ ಸ್ಟ್ಯಾಂಡ್ ಹಿಂದಾಗಿತ್ತು ಸ್ವಸ್ತ ಇರ್ತಿತ್ತು.
ಬಸ್ ಸ್ಟ್ಯಾಂಡ್ ಫಸ್ಟ್
ಹೋತ್ರಿ ಬಸ್ ಸ್ಟ್ಯಾಂಡ್ ಬರ್ರಿ.
ಹೋದ್ರ ಏ ಹುನಾತಾರೆ ಅನ್ನಮ್ನ.
ಹಾಂ. ಏನ್ ತಿನ್ನಕತ್ರಿ? ಒಲ್ರಿ ಪಾರಿ ಪಕೋಟ ತಿನ್ರಿ ತಿನ್ರಿ ಅರಿ ಪಕೋಟ.
ಪತ್ತಲಾಗ ಜೈನ ಅನ್ಸತ್.
ಆ ದಾದಿಮ್ಮ ಪ್ಯಾಕ್ ಆಗ್ಯಾರ ಮತ್ ಥಂಡಿ ಬರತ್ತಲ್ಪ, ಅದಕ್ಕ ಶಾಲ್ ಹಚ್ಕೊಂಡಾರ ನೋಡಲ್ಲಿ. ಇವ್ವ ಹಿಂದೊಬ್ಬ ಗಂಟು ಬೀಳ್ತಾರ, ಮುಂದೊಬ್ಬ ಗಂಟು ಬೀಳ್ತಾರ. ಏನ್ರಿಪ್ಪ ಇವ್ರ? ಅವ್ರವ್ವ ಹೇಳ್ತಾಳ್ರಿ, ಅರ್ಶಿನ ಕಾಲು ಯಾರು ಹಿಡ್ಕೊಂಡ್ ಕುಂದ್ರಿ ಎಗ್ರೆಸ್ ಕೊಡ್ತಾ ಅಂತ. ಅರ್ಶಿ ಕಾಲಲ್ಲಿ ಇಟ್ಕೊಂಡ್ ಎಲ್ಲಿ ಹೊರಗೆ ಹಾಕ್ತಾಳ ಏನ್ರಿ ಅದನ್ನ? ಕಂಟಿ ಗಿಂಟಿ ಹಾಕೊಂಡು ಹೋಗಂಗ್ರಿ ಆಕಿಗೆ.
ಇಲ್ಲ, ಇದು ಮುಚ್ಚೈತಿ ಕಿಟಕಿ.
ಮಕ್ಕಂದ ಹೊಟಾನ್ರಿ ಆಕಿ.
ಮಸ್ತ್ ಹೊಳ್ಯಾಗ.
ನಗಾಕತ್ತಾರ ತಾಯಿ ಮಗಳು ಇಬ್ರು ಇದ್ರಿ ಕುತ್ಕೊಂಡ. ಕಂಡು ಬಿಡ್ರಿ ಏನ್ರ ಕಾಲ್ ಪಾಲ್ ನೋವು ಅನ್ಬೇಕಾಕಿ. ಅವಾಗ ಹೇಳ್ತೀನಿ ನಿಮ್ಗೆ ಇಬ್ರಿಗೂ. ಇವಾಗ ರೆಸ್ಟಿಗೆ ಬಿಟ್ಟಿರಪ್ಪ. ಏನು ತಗೊಂಡ್ರಿ? ಹ್ಞೂ ತಗೋರಿ ಅಪ್ಪ. ಗಿರ್ಮಿಟ ಚುಮ್ಮರಿ ಎಲ್ಲದ. ಚುಮ್ಮರಿ ಒಳಗೆ ಒಂದು ನಾಲ್ಕೈದು ಥರ ಅದಾವು. ಹಾಂ, ಅದು ಗಿರ್ಮಿಟ್. ಯಾಕೆ ಬರೀ ನರಮ ಆಗ್ಬಿಟ್ಟಲ್ಲ? ಕಾಲು ನುಸಕತ್ವ? ಹೌದು ಅಯ್ಯವ್ವ.
ಅರ್ಧ ಕೆರೆ ಹೋಗ.
ಹಾಂ, ಹೋಗ್ಕಾಳ್ರಿ. ಏನ ಚಕ್ರಿ ಹೊಡ್ಯಾಕತ್ತಾರ ಇವ್ರು ನಿಂತ್ಕೊಂಡು. ತಿನ್ರಿ.
ತಿಂದು ನೋಡಿದೇನು.
ಜೇರು ಎಣ್ಣೆ ಅನ್ನದ.
ಅಲ್ಲ ಇವ.
ಏನು ತೋಸಿ ಚುಮ್ಮರಿ ಇದು? ಇಲ್ಲಮ್ಮ, ಎಣ್ಣಿದು.
ಹೆಂಗದವ್ರಿ?
ಎಣ್ಣೆ ಭಾಳ ಆಗೈತನ.
ಎಣ್ಣೆ.
ಹಾಂ.
ನೀರು ಗೊತ್ತಾರ ಮ್ಯಾಲೆ.
ಅವ್ರು ಗಿರ್ಮಿಟ್ ತೊಗೊಂಡಿದ್ರಲ್ರಿ, ಅದು ಯಾಕೋ ಎಣ್ಣೆ ಫುಲ್ ಎಣ್ಣೆ ಭಾಳ ಆಗ್ಬಿಟ್ಟೈತ್ರಿ. ಹಂಗೆ ಎಗ್ ರೈಸ್ ಏನೋ ತೊಗೊಂತಾರಂತ ನೋಡ್ರಿ. ನೀ ಏನು ತೊಗೊಂಡಿ ಮುನ್ನ? ಎಗ್ ಅದ ಆದ್ರ ಅಡ್ಡಿ ಇಲ್ಲ. ವಾಪಸ್ ತಗೊಂಬಂದ್ರ ವಾಲ್ರ ಅಂತ ಅವ್ರು ಗಿರ್ಮಿಟ್ ವಾಲ್ ಅಂತ ತೊಗೊಂಬಂದಾರಿ ಅವ್ರು. ಇಲ್ಲಿ ಎಗ್ ರೈಸ್ ತೊಗೊಳಕ್ ಬಂದ್ರಿ. ಇಲ್ಲಿ ಅಲ್ಲಿ ಚುಮ್ಮರಿ ಚಲೋ ಹತ್ತಿಲ್ಲ ಅಂತ ಇವ್ರಿಗೆ. ಹಾಂ, ಕೊಟ್ಟು ಬಂದೈತ್ರಪ್ಪ. ಇಲ್ಲ ಐತೆ ಅಂತನ್ರಿ ಚಾ ರೀ? ಚಾ ಐತೆ ಏಪ್ಪ? ಇಲ್ಲಿ ಚಾ ತಗೋ ಅಂತ ಹೇಳ್ರಿ ಅಂತ. ಐತೆ ತಗೋರಿಪ್ಪ, ಚಾ ಕೊಡು. ತಲೆ ನೋಸ ಆತೈತ್ರಿ. ತಗೋ ನಜ್ಮ ನೀನು. ಏಯ್, ಚಾ ಕುಡಿ ಅಂತ ತಗೋ ಒಂದು ಕಪ್ಪು. ಏ ತಗೋರ, ತಗೋ, ಸುಮ್ ತಗೋ, ಚಾ ತಗೋ. ಅಪ್ಪ ತಗೋರಿ ಚಾ. ನೀವು ಕುಂದ್ರಿ, ಆ ಕಡೆ ಕುಂದ್ರಿ. ಐತೆ ಆಡ್ರಲ್ಲಿ.
ಹಾ ಹಾ, ಕೊಟ್ಟೈತಿ ಕೊಟ್ಟೈತಿ. ಮತ್ತೆ ಈ ಅಂಗಡಿಗೆ ಬಂದ್ರೆ ಶೋನಿ ಶೋನಿ ಎಗ್ ರೈಸ್ ತಿಂತಿ?
ತಾರಿಪ.
ಹಾ?
ವಾಲ್ರ ಅಂತ ಅಲ್ಲಿ ತಗೊಂಡರಂತ.
ತಗೊಂಡ್ರಂತ.
ಎಕ್ಸ್ಟ್ರಾ ತಗೊಂಡ್ರಿಲ್ರಿ? ಇಲ್ರಿ. ಏನ್ರಿ ನೀವು? ಎಕ್ಸ್ಟ್ರಾ ತಗೊಂಡ್ರಲ್ಲ ಅಂತ.
ಅಲ್ಲಿ ಹೊರ ಕಟ್ಟಿಸ್ಕೊಂಡು ಇಲ್ಲಿ ತಿನ್ನೋದೇನು ಮಮ್ಮಿ?
ಇದು ಬದ್ನಿಕಾಯಿ ಬಜ್ಜಿ. ಸುಮ್ಮನೆ ತಿನ್ನೋ, ಮತ್ತೆ ಏನ್ ಮಾಡ್ಬೇಕು, ಟೈಮ್ ಪಾಸ್.
ಹಲೋ ಹಲೋ.
ಬೀಜನ ಅದಾವ್ರಿ, ಹೌದ್ರಿಪ್ಪ.
ಹಲೋ.
ಏನ್ರಿಪ್ಪ, ನಿಮ್ಮ ಮಕ್ಕಳದ ರೆಸ್ಟ್ ಮಾಡಕ್ ಬಿಟ್ರನ್ರಿ ಈಗ?
ರೆಸ್ಟ್ ಮಾಡಕ್ ಬಿಟ್ಟಾಗ.
ಸುಮ್ನ ಕುಂದ್ರಬೇಕಂತ್ರಿ. ನಗಿ ಅಂಕರ್ ಎಷ್ಟ್ ಬರತೈತ್ರಿಪ್ಪ ಮಕ್ಕಳ ಬಗ್ಗೆ ರೀ. ಚಾ ಕುಡಿಯಾಕ ಹೋಗ್ಯಾರನ್ರಿ ಡ್ರೈವರ್? ಎಲ್ಲೈತೇನ್ರಿ ಚಾ ರೀ?
ಮಾಮಿ.
ಚಾ ಚಾ ತಂಬೋಗ. ಈಗ ಹುಬ್ಳಿಗೆ ಬಂದಿವ್ರಿ ನಾವು. ಟೈಮ್ ಎಷ್ಟು ಆತನ? 9:30 ಆತ. 9:30 ಆತಂತ ನೋಡ್ರಿಪ್ಪ. ತಾಜ್ನಗರ್ ಬಂತ್ರಿಪ್ಪ. ಹೇಳಿದ್ರಪ್ಪ ನೀವು?
ಸುಲ್ತಾನ್ ಮುನ್ನ
ಮಕ್ಕಂದ ಬಿಟ್ಟಾರನ್ರಿ ಅವ್ರ.
वड्डी वड्डी होना ये परसा उठ हासी.
ಅವ್ರದ್ದು ಗಾಡಿ ಬಂತು. ಬಾಬಾ ಇಳಿಬೋದು ಬಾಳ ಬಾ. ಮುನ್ನ ಹೋಗ್ಬರ್ಪ. ಸನಾ.
पाऊन तभी काढणे का सरका घेतो.
ಹತ್ಬೇಕೆಂಬ ಬೇಡ ಹರ್ಷಿ. ಹೋಗ ಮುಂದೆ ಎಂತ ಚಂದ ಹೋಗಿದ್ರಿ, ಬರ ಮುಂದೆ ಹೆಂಗಾಗ್ಬಿಟ್ರಿ ನೋಡು. ಓಯ್, ಹೋಗ್ಬರ್ರಿ. ಹಾ, ಹೋಗ್ಬರ್ರಿ. ಹ್ಞೂ, ಬಾಯ್. ಹಾಂ, ಹ್ಯಾಪಿ ಜರ್ನಿ ನಿಮಗೂ. ಇವಾಗ ನೋಡ್ರಿ, ನಾವು ಮನೆಗೆ ಬಂದೀವಿ ರೀ. ಇಳಿದ್ರಿ, ಇಳಿದೆಲ್ಲ ತೊಗೊಂಡು ಹೋಗ್ಬೇಕಲ್ರಿ, ಬ್ಯಾಗ್ ಅದೆಲ್ಲ ತೊಗೊಂಡು ಹೋಗಕತ್ತೀವಿ ರೀ. ಟೈಮ್ ಕರೆಕ್ಟ್ 10 ಗಂಟೆ ಆತ್ರಿ. ನಮ್ಮ ಟೈಮ್ ಅದು ನಿಂತ್ಕೊಂಡೈತ್ರಿ. ಅದು ಶೆಲ್ ಹಾಕ್ಬೇಕಾಯ್ತು, ಅದಕ್ಕೆ ಹಾಕಿಲ್ಲ ನಾವು. ಅದಾವ ಮಶಲ್ಲ ಬೆಳಗ್ಗೆ ಹಾಕಂತ ತಗೋರಿಪ್ಪ. ಬಂದಿರಿ ಈಗ ಅಮ್ಮ ಎಲ್ಲ ಒಡೆ ವಸ್ತುಗಳು ಬಿಚ್ಚಾಕತ್ತಾರೆ. ಎಲ್ಲಿಟ್ರಿ ಬೆಳಿಗ್ಗೆ ರೀ?